Hi friends, welcome back to my channel Rekha daily vlogsಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ವ್ಲಾಗ್ಸ್ ಬರೋದು ತುಂಬ ತಡ ಆಗ್ತಾ ಇದೆ. ಕಾರಣ ನಿಮಗೆಲ್ರಿಗೂ ಗೊತ್ತಿದೆ, ನಮ್ಮ ಮನೇಲಿ ನಡೀತಿರೋ ಮದುವೆ. ಸೊ ನನಗೆ ಎಡಿಟಿಂಗ್ ಮಾಡೋಕ್ಕೆ ಸಮಯ ಸಾಲ್ತಾ ಇಲ್ಲ. Invitation ಕೊಡೋಕ್ಕೆಲ್ಲ ಓಡಾಡ್ತಾ ಇದ್ದೀವಿ. ತುಂಬ ಗಿಜಿ ಗಿಜಿ. ಅರ್ಲಿ ಮಾರ್ನಿಂಗ್ ಎದ್ದಿದ್ದು, ತುಂಬ ಬೇಗ ಎದ್ದು ಬಿಟ್ಟಿದ್ದೆ. 4 ಗಂಟೆ, 3:45, 4 ಗಂಟೆ ಇತ್ತಷ್ಟೇ. ಎಲ್ಲ ಕೆಲಸ ಎಲ್ಲ ಮಾಡ್ಕೊಳ್ಬೇಕಾಗಿತ್ತು. ಮನೇಲಿ ಇನ್ನೂ ಯಾರೂ ಎದ್ದಿರಲಿಲ್ಲ. ನಾನು ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ದೇವರಿಗೆ ಪೂಜೆ ನೈವೇದ್ಯ ಎಲ್ಲ ಮಾಡೋಣ, ಶ್ರಾವಣ start ಆಯ್ತಲ್ವ. ಸೊ ಈ ಥರ ಪೂಜೆಗಳೆಲ್ಲ ನಡೀತಾ ಇರುತ್ತೆ. ದೇವರಿಗೆ ನೈವೇದ್ಯ ಮಾಡೋಕ್ಕೆ ಮುಂಚೆ ಏನನ್ನು ನಾವು ತಿನ್ನೋದಕ್ಕಾಗಲಿ ಆಗೋದಿಲ್ಲ. ಸೊ ಬೇಗ ನಾವು ಹೊರಡೋರು ಬೇರೆ ಇದ್ವಿ, ಹೊರಗಡೆ Invitation ಕೊಡೋಕೆ ಹೋಗಬೇಕಾಗಿತ್ತು. ಸೊ ಎಲ್ಲೆಲ್ಲಿ ಯಾವಾಗ ಯಾವಾಗ ಓಡಾಡಿದ್ವಿ ಅನ್ನೋದನ್ನೆಲ್ಲ ನಾನು ಖಂಡಿತ ಹೇಳ್ತೀನಿ. ಎಲ್ಲ ವ್ಲಾಗ್ಸು ಖಂಡಿತ ಬರುತ್ತೆ, ಸ್ವಲ್ಪ ತಡ ಆಗ್ತಿದೆ ಅಷ್ಟೇ. ಪ್ಲೀಸ್ ನನ್ನ ವ್ಲಾಗ್ಸ್ ನಿಮಗೆ ಇಷ್ಟ ಆಗ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಾಡಿಕೊಂಡು ಪೂಜೆ ಮುಗಿಸಿ ನೈವೇದ್ಯ ಮಾಡಿ ಆಮೇಲೆ ನಾವು ಬೇಗ ನಮ್ಮ ರಿಲೇಟಿವ್ ಇರೋ ಇಲ್ಲೇ ಇದ್ದಾರೆ, ಅವ್ರ ಮನೆಗಳಿಗೆಲ್ಲ ಹೋಗಬೇಕಾಗಿತ್ತು Invitation ಕೊಡೋಕ್ಕೆ. ಸೊ ಹೊರಡೋಣ ಅಂತಿದ್ವಿ. ಇದಾದಮೇಲೆ ನಾವು ಮತ್ತೆ ಒಂದು 4-5 ಡೇಸ್ ಊರ ಕಡೆ ಹೋಗ್ಬಿಡ್ತೀವಿ. ಯಾಕೆಂದರೆ ಊರಲ್ಲಿ ಎಲ್ಲ ತುಂಬ ರಿಲೇಷನ್ಸ್ ಇದ್ದಾರೆ. ಒಂದೊಂದು ಊರಲ್ಲೂ ಹೋಗಿ ಒಬ್ಬೊಬ್ಬರ ಮನೇಲಿ ಹಾಫ್ ಆನ್ ಅವರ್ ಅಂತ ಕೂತ್ಕೊಂಡ್ರು ಸಮಯ ಹೋಗ್ಬಿಡುತ್ತೆ. ಸೊ ಭಾಳ ದಿವಸದ ಮೇಲೆ ಹೋಗ್ತೀವಲ್ವ ನಾವು, ಹಾಗಾಗಿ ಹೋಗಿದ ತಕ್ಷಣ ಹಿಂಗೆ ಕೊಟ್ಬಿಟ್ಟು ವಾಪಸ್ ಬರೋಕ್ಕಾಗೋದಿಲ್ಲ. ಸೊ ಆ ಟೈಮ್ ತಗೊಂಡೇ ತಗೊಳತ್ತೆ.
ಮತ್ತು ಇನ್ನೇನು ಮದುವೆ ಕೆಲಸಗಳೆಲ್ಲ ನಡೀತಾ ಇದೆ. ಯಾವ್ಯಾವ ಕೆಲಸ ಬಾಕಿ ಇರುತ್ತೋ ಎಲ್ಲ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಒಲೆ ಎಲ್ಲ ಕ್ಲೀನ್ ಮಾಡಿ ಬಿಟ್ಟು ಹೋಗಿದ್ದೆ. ಸೊ ರಂಗೋಲಿ ಬಿಟ್ಕೊಂಬಿಡೋಣ ಫಸ್ಟ್ ಅಂತ. ನನಗೆ ಈ ಥರ ಅಭ್ಯಾಸ ಇದೆ, ಚಿಕ್ಕದಾಗಿ ಒಂದು ರಂಗೋಲಿನ ಬಿಡ್ತೀನಿ ನಾನು ಒಲೆ ಮೇಲೆ, ಅದು ಮುಂಚೆಯಿಂದನೂ ಅಭ್ಯಾಸ. ಅಕ್ಕಿ ಹಿಟ್ಟಲ್ಲಿ ರಂಗೋಲಿನ ಬಿಡ್ತೀನಿ ನಾನು ಒಲೆ ಮೇಲೆ, ಮಾಮೂಲಿ ರಂಗೋಲೆಯಲ್ಲಿ ಬಿಡೋದಿಲ್ಲ. ಅಕ್ಕಿ ಹಿಟ್ಟು ಮಾಡಿಸಿಟ್ಕೊಂಡಿರ್ತೀನಲ್ವ, ಸೊ ಅದರಲ್ಲಿ ರಂಗೋಲಿನ ಬಿಡೋದು. ಸ್ನಾನ ಮುಗಿಸ್ಕೊಂಡು ಬಂದ್ರೂ ಇನ್ನೂ ಯಾರೂ ಎದ್ದಿರಲಿಲ್ಲ. ಸೊ ಪರವಾಗಿಲ್ಲ, ಇನ್ನೂ ಟೈಮೇನು ಆಗಿರಲಿಲ್ಲ. ಹಾಗಾಗಿ ನಮ್ಮ ಚಿಕ್ಕದು ಮಾತ್ರ ಎದ್ದುಬಿಟ್ಟಿತ್ತು. ಅದಕ್ಕೆ ಓದ್ಕೊಳ್ಳೋದು ಏನೋ ಇತ್ತು ಅನಿಸುತ್ತೆ. ಸೊ ಎದ್ಬಿಟ್ಟು ಓಡಾಡ್ತಾ ಇತ್ತು. ಅವನಿಗೂ ಸ್ನಾನ ಮಾಡ್ಕೊಂಡು ಬಂದುಬಿಡಪ್ಪ, ನೀನು ಎಲ್ಲ ಕೆಲಸ ಮಾಡ್ಕೊಳಂತೆ ಅಂತ ಅಂದ್ಕೊಂಡು ಅಂದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರದ್ದು ಸ್ನಾನ ಮುಗಿಸ್ಕೊಂಡು ಬಂದರು. ಎಲ್ಲರೂ ಸೇರಿ ಪೂಜೆನ ಮುಗಿಸಿದ್ವಿ. ಸೊ ಪೂಜೆ ಕೆಲಸ ಎಲ್ಲ ಮುಗೀತು. ನಾವು ಹೊರಟ್ವಿ. ನನ್ನ ನಾದಿನಿ, ನಾನು, ನಮ್ಮ ಮನೆಯವರು, ನನ್ನ ದೊಡ್ಡ ಮಗ. ಫಸ್ಟು ಹೋಗಿ ಇವತ್ತು ಒಂದಿನ ಫುಲ್ಲು Invitation ಕೊಟ್ಬಿಡಬೇಕು ಅಂತ ಹೇಳಿ ನಾವು ಇದ್ದಿದ್ದ ಹಳೆ ಜಾಗಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಸುಮಾರು ಜನ ಇದ್ದಾರೆ, ನಮ್ಮ ರಿಲೇಟಿವ್ಸು, ನಮ್ಮ ಮನೆಯವರು, ಅಣ್ಣ ಅವರಿದ್ದಾರೆ, ತಮ್ಮ ಇದ್ದಾರೆ, ಯಾರ್ಯಾರೋ ಇದ್ದಾರೆ, ಮತ್ತು ಫ್ರೆಂಡ್ಸ್ಗಳು ಇದ್ದಾರೆ. ನಾವೆಲ್ಲ ಮುಂಚೆ ಇಲ್ಲೇ ಇದ್ದಿದ್ದು. ಇಲ್ಲಿ ಗಣೇಶ ಟೆಂಪಲ್ ತುಂಬ ಫೇಮಸ್ ಅದು. ನಾವೆಲ್ಲದಕ್ಕೂ ಆ ಗಣೇಶ ಟೆಂಪಲ್ಗೆ ಜಾಸ್ತಿ ಬರ್ತಾ ಇದ್ದಿದ್ದು. ಸೊ ನಾವು ಆ ಜಾಗಕ್ಕೆ ಹೋಗಿದ್ವಿ. ನಾವಿದ್ದು ಬಂದ ಜಾಗದಲ್ಲಿ ತುಂಬ ವರ್ಷಗಳಿಂದ ಇದ್ದಿದ್ದ ಜಾಗಕ್ಕೆ ಮತ್ತೆ ವಾಪಸ್ ಹೋದರೆ ಅದರ ಅನುಭವ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ಲ. ತುಂಬ ಖುಷಿ ಅನಿಸ್ತಾ ಇತ್ತು ಅಲ್ಲೆಲ್ಲ ಹೋಗೋದಕ್ಕೆ. ಅಲ್ಲಿ ಇನ್ನೊಂದು ದೇವಸ್ಥಾನ ತೋರಿಸಿದ್ದು ಶನಿಮಾತ್ಮನ ದೇವಸ್ಥಾನ. ಸೊ ನಾವು ಪಯಣ ಹೀಗಿತ್ತು. ಫಸ್ಟ್ Invitation ಕೊಡೋಕೆ ಹೋಗಿದ್ದು. ಇಲ್ಲಿ ಎಲ್ಲಮ್ಮನ ದೇವಸ್ಥಾನ ಸಹ ಇದೆ, ನಮ್ಮ ಮನೆ ದೇವ್ರ ದೇವಸ್ಥಾನ. ನಾವು ಅವಾಗ ನನ್ನ ಮದುವೆಗೂ ಮುಂಚೆ ಈ ದೇವಸ್ಥಾನಕ್ಕೆ ತುಂಬ ಬರ್ತಾ ಇದ್ದೆ. ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಹೊರಟ್ವಿ. ಇದು ಮತ್ತೆ ನಮ್ಮದು ಪಯಣ start ಆಗಿದ್ದು ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್. ಮತ್ತೆ ನಾವು ಊರ ಕಡೆ ಹೊರಟ್ಬಿಟ್ವಿ. ಅವತ್ತಿಂದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಎಲ್ಲ ಕೆಲಸಗಳೆಲ್ಲ ನಾವು ಅರ್ಲಿ ಮಾರ್ನಿಂಗ್ ಹೊರಟ್ವಿ. ಒಂದೊಂದೇ ಊರುಗಳು start ಮಾಡ್ಕೊಂಡು ಹೋಗಬೇಕು. ಹಾಗೆ ನನ್ನ ದೊಡ್ಡ ಮಗನಿಗೆ ಕಾಲೇಜು ಸ್ವಲ್ಪ ಒಂದು 2 ಡೇಸ್ ಲೀವ್ ಇತ್ತು. ಓಕೆ, ಇನ್ನೂ ಒಂದು 2 ಡೇಸ್ ಎಕ್ಸ್ಟ್ರಾ ಲೀವ್ ಹಾಕ್ಸೋಣ, ಏಕೆಂದರೆ ರಿಲೇಟಿವ್ಸ್ ಮನೆಗಳನ್ನೆಲ್ಲ ಅವರೆಲ್ಲ ಯಾವಾಗ ನೋಡ್ತಾರೆ ಮಕ್ಕಳು ಅಲ್ವಾ.
ಹಾಗಾಗಿ ಕರ್ಕೊಂಡು ಹೋಗೋಣ, ಹೋಗ್ಬಿಟ್ಟು ಅಲ್ಲೆಲ್ಲ ಪರಿಚಯ ಮಾಡಿಸ್ಕೊಂಡು ಬರೋಣ, ಅವನಿಗೂ ಗೊತ್ತಾಗತ್ತೆ, ಸಂಬಂಧಗಳ ಬೆಲೆ ಗೊತ್ತಾಗುತ್ತೆ ಮಕ್ಕಳಿಗೆ. ಹಾಗಾಗಿ ಚಿಕ್ಕವನಂತೂ SLC, ಅವನಿಗೆ ರಜೆ ಹಾಕ್ಸೋಕ್ಕೆ ಕಷ್ಟ. ಸೊ ಹಾಗಾಗಿ ಅವನು ಅವ್ರ ಅಕ್ಕನ ಜೊತೆಲೇ ಇದ್ದ ಮನೆಯಲ್ಲಿ. ನಾವು 4 ಜನ ಮಾತ್ರ ಹೊರಟ್ವಿ. ನಮ್ಮ ಜರ್ನಿ ಈ ಥರ start ಆಯಿತು ಬೆಂಗಳೂರಿಂದ. ಫಸ್ಟ್ ನಮ್ಮ ಕವನವರ ಅಪ್ಪಾಜಿ ಇರೋ ಅವ್ರ ಊರ ಕಡೆ ಎಲ್ಲ ಫಸ್ಟ್ ಹೋದ್ವಿ, ಅರಸೀಕೆರೆ ಆ ಥರ ಎಲ್ಲ. ಫಸ್ಟ್ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ನಮ್ಮ ಸೈಡ್ ಹೋಗಬೇಕಾಗಿತ್ತು. ಯಾವ್ಯಾವ ಊರಿಗೆ ಹೋದ್ವಿ ಅಂತ ನಾನು ಖಂಡಿತ ನಿಮಗೆ ತಿಳಿಸ್ತೀನಿ. ಕೆಲವೊಂದು ಇಂಪಾರ್ಟೆಂಟ್ ಪ್ಲೇಸಸ್ಸು, ಆ ಜಾಗಗಳು ಎಲ್ಲನೂ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ನಮ್ಮೂರ ಕಡೆ ಯಾವ ಥರ ಇರುತ್ತೆ, ಯಾವ ಪ್ಲೇಸಲ್ಲಿ ಏನಿದೆ ವಿಶೇಷವಾಗಿ, ಇದೆಲ್ಲ ನನಗೆ ಸಾಧ್ಯವಾದಷ್ಟು ವ್ಲಾಗ್ನಲ್ಲಿ ಆ್ಯಡ್ ಮಾಡೋಕ್ಕೆ ನಾನು ನೋಡ್ತೀನಿ. ಇದು ನಾವು ಫಸ್ಟಿಗೆ ಬಂದಿದ್ದು ನಮ್ಮ ಜಯಣ್ಣ ಅವರ ಊರ ಕಡೆ, ಅಂದರೆ ನನ್ನ ಕವನ ಅವ್ರ ಅಪ್ಪಾಜಿ ಊರ ಕಡೆ ಬಂದಿದ್ದು. ಅವ್ರ ರಿಲೇಷನ್ ಎಲ್ಲ ಕವರ್ ಮಾಡಿಬಿಟ್ರೆ ಫಸ್ಟ್, ಅದಾದಮೇಲೆ ನಾವು ಮತ್ತೆ ಬೇರೆ ಕಡೆ ಹೋಗ್ಬೋದು ಅಂತ. ಎಷ್ಟು ಚೆನ್ನಾಗಿದೆ ಅಲ್ಲವಾ ವಾತಾವರಣ. ಅಲ್ಲಿ ಆ ಸೈಡ್ ಹೋಗ್ಬಿಟ್ರೇ ಅಲ್ಲಿ ಅಡಿಕೆ ಮರ, ಅದು ಇದು ಗಿಡಗಳು, ಈ ಥರ ನಮಗೆ ವಾತಾವರಣ ಇಲ್ಲಿ ಬೆಂಗಳೂರಲ್ಲಿ ಸಿಗೋದಿಲ್ಲ. ಕೆಲವು ಕಡೆ ಸಿಗತ್ತೆ, ಬಟ್ ನಮಗೆ ಆ ಕಡೆ ಊರ ಕಡೆ ಹೋಗ್ಬಿಟ್ರೆ ಸಣ್ಣದಾಗಿ ಮಳೆ ಹನಿ ಬೀಳ್ತಾ ಇದ್ದಿದ್ದಕ್ಕೂ ಆ ವಾತಾವರಣಕ್ಕೂ ತುಂಬ ಖುಷಿ ಅನಿಸ್ತು. ಮತ್ತೆ ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.